ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ರಾಮನ ಅವತಾರ, ರಘುಕುಲ ಸೋಮನ ಅವತಾರ.
ಅದ್ದೂರಿಯಾಗಿ ನಡೆದ ರಾಮನವಮಿ ಉತ್ಸವ. ಹೊಸರೋಡಿನ ಕುರುಹಿನಶೆಟ್ಟಿ ನೇಕಾರ ಶ್ರೀರಾಮಾಂಜನೇಯ ಟ್ರಸ್ಟ್ನ ವತಿಯಿಂದ ಬಹಳ ಅದ್ದೂರಿಯಾಗಿ ನಡೆದ ಶ್ರೀರಾಮನವಮಿ ಉತ್ಸವ ಕಾರ್ಯಕ್ರಮ.
ನಿರುಪಮ ಸಂಯಮ ಜೀವನ ಸಾರ, ಅರಿಪುದು ಭೂಮಿಯ ಭಾರ, ರಾಮನ ಅವತಾರ.
ಕಳೆದ 15 ವರ್ಷಗಳಿಂದ ಹೊಸರೋಡಿನ ಕುರುಹಿನಶೆಟ್ಟಿ ನೇಕಾರ ಶ್ರೀರಾಮಾಂಜನೇಯ ಟ್ರಸ್ಟು ಶ್ರೀರಾಮನವಮಿ ಉತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ದೂರಿ, ಅರ್ಥಪೂರ್ಣವಾಗಿ ಹಾಗೂ ಭಕ್ತಿಪೂರ್ವಕವಾಗಿ ಆಚರಿಸಿಕೊಂಡು ಬರುತ್ತಿದೆ.
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ಈ ಬಾರಿಯೂ ಅದೇ ಶ್ರದ್ಧೆ, ಭಕ್ತಿ ಹಾಗೂ ನಿಷ್ಠೆಯಿಂದ ಶ್ರೀರಾಮನವಮಿ ಉತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ನಮ್ಮ ಕುರುಹಿನಶೆಟ್ಟಿ ನೇಕಾರ ಶ್ರೀ ರಾಮಾಂಜನೇಯ ಟ್ರಸ್ಟ್ನ ವತಿಯಿಂದ 25ನೇ ಶ್ರೀರಾಮನವಮಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಭಕ್ತಾದಿಗಳು, ಸ್ಥಳೀಯ ಭಕ್ತಾದಿಗಳು ಹಾಗೂ ಎಲ್ಲ ಮುಖಂಡರುಗಳು ಆಗಮಿಸಿದ್ರು. ಈ ಕಾರ್ಯಕ್ರಮ ಇವತ್ತು ಬೆಳಗ್ಗೆ 9:30ರಿಂದ 11 ಗಂಟೆ ಗಂಟ ಪೂಜಾ ಕಾರ್ಯಕ್ರಮಗಳು, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ನೀರು ಮಜ್ಜಿಗೆ ಪಾನಕ, ಕೋಸಂಬರಿ ಮತ್ತು ಸಾಕಷ್ಟು ಪ್ರಸಾದಗಳನ್ನು ವಿತರಣೆ ಮಾಡಿದ್ವಿ. ಮತ್ತು ಸಂಜೆ 6 ಗಂಟೆಯಿಂದ 7 ಗಂಟೆ ಗಂಟ ಸ್ಥಳೀಯ ಶಾರದಾ ಸಂಗೀತ ಶಾಲೆಯವರಿಂದ ಸುಗಮ ಸಂಗೀತ ಮತ್ತು ಭಕ್ತಿಗೀತೆಗಳನ್ನು ಏರ್ಪಡಿಸಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಬಂತು. ಅದನಂತರ ಸ್ಥಳೀಯ ಕಲಾವಿದೆ ಖುಷಿ ಕಿರಣ ಶೆಟ್ಟಿ ಎಂಬ ಕಲಾವಿದೆಯಿಂದ ಭರತನಾಟ್ಯವನ್ನು ಹಮ್ಮಿಕೊಂಡಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಬಂತು. ಭಕ್ತಾದಿಗಳು ತುಂಬ ಸಪೋರ್ಟ್ ಮಾಡಿದ್ರು. ಅದು ತುಂಬ ಚೆನ್ನಾಗಿ ಬಂತು. ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಎನ್ ಕೃಷ್ಣಪ್ಪನವರು ಮತ್ತು ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಆದಂಥ ಶಾಂತಾಬಾಬುರವರು ಮತ್ತು ಕೋನಪ್ಪನಗರದ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾದಂಥ ಬಿ ಬಾಬು ಅವರು ಮತ್ತು ನಮ್ಮ ಇದೇ ಹೊಸರೋಡ್ನ ಬಿಜೆಪಿ ಮುಖಂಡರಾದಂಥ ಕೇಬಲ್ ಶ್ರೀನಿವಾಸ್ ಅವರು ಮತ್ತು ಇನ್ನು ಸಾಕಷ್ಟು ನಮ್ಮ ಮತ್ತೆ ಈ ಚಲನಚಿತ್ರ ನಟರಾದಂಥ ಬೆಳ್ಳಿ ಚಿಕ್ಕಿಯವರು ವೀರೇಂದ್ರ ಅವರು ಕೂಡ ಆಗಮಿಸಿದ್ರು. ಅವ್ರ ಜೊತೆ ಬಸವರಾಜ್ ಅವರು ಕೂಡ ಆಗಮಿಸಿದ್ರು. ಅದೇ ರೀತಿ ನಾವು ನಮ್ಮ ಹತ್ತಿ ಚೌಡನಹಳ್ಳಿ ಗ್ರಾಮದ ಮೈಲಾರಲಿಂಗೇಶ್ವರ ಸೇವಾ ಸಮಿತಿಯ ಟ್ರಸ್ಟ್ನ ಅಧ್ಯಕ್ಷರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವರು ಕೂಡ ನಮ್ಮ ಕರೆಗೆ ಹೋಗೊಟ್ಟು ಆ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸುಮಾರು 150 ಕಿಲೋಮೀಟರ್ ನಮ್ಮ ಹೊಸರೋಡಿಗೆ ಆಗಮಿಸಿ ಈ ನಮ್ಮನ್ನು ಇವತ್ತು ನಡೆದಂತ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿ ತುಂಬಾ ಯಶಸ್ವಿಯಾಗುವಂತೆ ಎಲ್ಲರೂ ಸೇರಿ ಇದು ಮಾಡಿದ್ರು. ಅದೇ ರೀತಿ ನಮ್ಮ ಟ್ರಸ್ಟ್ನವರು ಕೂಡ, ಆ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರು, ನಮ್ಮ ಕುಲಬಾಂಧವರು ಸಾಕಷ್ಟು ದಿವಸಗಳಿಂದ ಈ ಕಾರ್ಯಕ್ರಮ ನಡೆಸಬೇಕಾದ್ರೆ ತುಂಬಾ ಶ್ರಮಪಟ್ಟರು, ತುಂಬಾ ಕಷ್ಟಪಟ್ಟರು. ನಮಗೂ ಕೂಡ ತುಂಬಾ ಸಪೋರ್ಟ್ ಮಾಡಿ ಅವರು ಎಲ್ಲ ರೀತಿಯಾದಂಥ ಈ ಪೂಜಾ ಕಾರ್ಯಕ್ರಮಗಳು ಯಶಸ್ವಿ ಆಗೋದಕ್ಕೆ ತುಂಬಾ ಯಶಸ್ವಿ, ತುಂಬಾ ಕಷ್ಟಪಟ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಭಕ್ತಾದಿಗಳನ್ನು ಎಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಸೇರಿ ಮತ್ತೆ ಹೊಳೆನರಸೀಪುರದ ಶಿವಕುಮಾರ್ ಆಚಾರ್ಯ ಅವರಿಂದ ಶ್ರೀರಾಮಾಂಜನೇಯ ಯುದ್ಧ ಎಂಬತಕ್ಕಂಥ ಹರಿಕಥೆಯನ್ನು ಏರ್ಪಾಡು ಮಾಡಿದ್ವಿ. ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಭಕ್ತಾದಿಗಳೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು. ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾದರು. ಹಾಗೆ ಇದೇ ರೀತಿ ಇಂಥ ಒಂದು ಈ ಶ್ರೀರಾಮನವಮಿ ಪೂಜಾ ಕಾರ್ಯಕ್ರಮಗಳಿಗೆ ಮತ್ತು ಈ ದೇವರ ಪೂಜೆಗಳಿಗೆ ನಮ್ಮ ಹಿಂದೂಗಳು ಇದೇ ರೀತಿ ಎಲ್ಲಾ ರೀತಿ ಸಪೋರ್ಟ್ ಮಾಡಿ, ಇಲ್ಲಿ ನಡೆಯುವ ಒಂದಕ್ಕೆ ಅಂತ ಅಲ್ಲ, ಇಡೀ ನಮ್ಮ ದೇಶದ ಎಲ್ಲಾ ಹಿಂದೂಗಳು ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಈ ತರ ಸಪೋರ್ಟ್ ಮಾಡೋದು ತುಂಬಾ ನಮ್ಮ ಭಾಗ್ಯ ಅಂತ ಅನ್ಕೊಳ್ತೀನಿ. ಎಲ್ಲರೂ ಇದೇ ರೀತಿ ಒಂದಾಗಿ ಹಿಂದೂಗಳು ಈ ನಮ್ಮ ಶ್ರೀರಾಮನವಮಿ ಪೂಜಾ ಕಾರ್ಯಕ್ರಮದಲ್ಲಿ ಇದೇ ರೀತಿ ಸಪೋರ್ಟ್ ಮಾಡಿ ಎಲ್ಲ ನಮ್ಮ ಹಿಂದೂಗಳಿಗೆ ಒಂದು ಖುಷಿಯಾಗೋ ರೀತಿಯಲ್ಲಿ ಎಲ್ಲ ಒಂದಾಗಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ಆ ಶ್ರೀರಾಮಚಂದ್ರನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ನಮ್ಮ ಕಾರ್ಯಕ್ರಮ ಅಂತೂ ಎಲ್ಲರೂ ಸೇರಿ, ಎಲ್ಲ ಭಕ್ತಾದಿಗಳು ಸೇರಿ ಸಾಕಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಇದಕ್ಕೆ ಆ ಶ್ರೀರಾಮಚಂದ್ರನ ಕೃಪೆನೇ ಇರ್ಬೋದು, ಇಷ್ಟೊಂದು ಚೆನ್ನಾಗಿ ಮೂಡಿ ಬಂದಿದ್ದಕ್ಕೆ ನಮಗೂ ಎಲ್ಲರಿಗೂ ನಮಗೂ ನಮ್ಮ ಟ್ರಸ್ಟ್ನ ವತಿಯಿಂದ ಟ್ರಸ್ಟ್ನವ್ರಿಗೂ ಎಲ್ಲ ಸದಸ್ಯರಿಗೂ ತುಂಬ ಖುಷಿಯಾಗಿದೆ. ಭಗವಂತನು ಸೇರಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಆ ಶ್ರೀರಾಮಚಂದ್ರನು ಒಳ್ಳೆಯ ಯಶಸ್ಸು ಕೊಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನ ಹತ್ರ ಕೇಳ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ತಮಗೆಲ್ಲರಿಗೂ ಆ ಶ್ರೀರಾಮಚಂದ್ರನು ಮತ್ತೊಮ್ಮೆ ಶುಭ ಹಾರೈಸಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.
ಬೆಳಿಗ್ಗೆಯಿಂದ ಸಡಗರ ಸಂಭ್ರಮದಿಂದ ತಯಾರಿ ನಡೆಸಿಕೊಂಡ ರಾಮಭಕ್ತರು ಮನಮನೆಯ ಹಬ್ಬದಂತೆ ಭಕ್ತಿಯಿಂದ ಆಚರಿಸಿ ಸಂಭ್ರಮಿಸಿದರ. ಮಹಾಗಣಪತಿ ಆರಾಧನೆಯಿಂದ ಆರಂಭಗೊಂಡ ಪೂಜಾ ಕಾರ್ಯವು ಶ್ರೀರಾಮದೇವರ ಪೂಜೆ, ನೈವೇದ್ಯ ಸಮರ್ಪಣೆ, ಮಹಾಮಂಗಳಾರತಿ, ಭಜನೆ, ಭಕ್ತಿಗೀತೆ ಹಾಗೂ ಹರಿಕಥೆಯನ್ನು ಏರ್ಪಡಿಸಲಾಗಿತ್ತು. ಈ ಧಾರ್ಮಿಕ ಕಾರ್ಯಕ್ಕೆ ಸಾಕ್ಷಿಯಾಗಲು ಮುಖ್ಯ ಅತಿಥಿಗಳಾಗಿ ಶಾಸಕ ಎನ್ ಕೃಷ್ಣಪ್ಪ, ಮಾಜಿ ಬಿಬಿಎಂಪಿ ಸದಸ್ಯ ಶಾಂತಬಾಬು, ವಿ ಬಾಬು, ಮಾಜಿ ಬಿಬಿಎಂಪಿ ಸದಸ್ಯ ಎಸ್ ಶ್ರೀನಿವಾಸ್, ಚಲನಚಿತ್ರ ನಿರ್ದೇಶಕ ಹಾಗೂ ಪತ್ರಕರ್ತರಾದ ಬೆಳ್ಳಿಚುಕ್ಕಿ ವೀರೇಂದ್ರ, ಬಸವರಾಜ್, ನ್ಯಾಯಮೂರ್ತಿಗಳಾದ ಶೇಖರ್, ಸಿಎನ್ ಗುರುಮೂರ್ತಿ, ಮೈಲಾರಲಿಂಗೇಶ್ವರ ಸೇವಾ ಸಮಿತಿ ಅತ್ತಿಚೌಡೇನಹಳ್ಳಿ ಅಧ್ಯಕ್ಷರಾದ ಶಿವಪ್ರಕಾಶ್ ಮತ್ತು ಪದಾಧಿಕಾರಿಗಳು, ಕುರುಹಿನಶೆಟ್ಟಿ ನೇಕಾರ ಶ್ರೀರಾಮಾಂಜನೇಯ ಟ್ರಸ್ಟ್ನ ಅಧ್ಯಕ್ಷರಾದ ಸಿಎನ್ ನಂಜಪ್ಪ ಶೆಟ್ಟಿ, ಗೌರವಾಧ್ಯಕ್ಷರಾದ ಸಿಎನ್ ಪುಟ್ಟನಂಜ ಶೆಟ್ಟಿ, ಮಾರ್ಗದರ್ಶಕರಾದ ಕೆವಿ ಶ್ರೀನಿವಾಸ್ ಶೆಟ್ಟಿ, ಉಪಾಧ್ಯಕ್ಷರಾದ ಬಿಎಸ್ ಮಂಜುಶೆಟ್ಟಿ, ಉಪಾಧ್ಯಕ್ಷ ಬಿಎನ್ ವೇಣುಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಂಜುಶೆಟ್ಟಿ, ಉಪಪ್ರಧಾನ ಕಾರ್ಯದರ್ಶಿ ನರಸಿಂಹಶೆಟ್ಟಿ, ಖಜಾಂಚಿ ಬಸವರಾಜು, ಉಪಖಜಾಂಚಿ ಸಿಪಿ ಶಿವರಾಮಶೆಟ್ಟಿ, ಇನ್ನು ಮುಂತಾದ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಕುಲಬಾಂಧವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಲೆಯ ಶಾರದಾ ಸಂಗೀತ ಶಾಲೆಯ ಬಿಎನ್ ಮೋಹನ್ ಕುಮಾರ್ ಮತ್ತು ತಂಡದವರಿಂದ ಸುಗಮ ಸಂಗೀತ ಹಾಗೂ ಭಕ್ತಿಗೀತೆಗಳ ಕಾರ್ಯಕ್ರಮ, ಸ್ಥಳೀಯ ಕಲಾವಿದೆ ಕುಮಾರಿ ಖುಷಿಕಿರಣ ಶೆಟ್ಟಿ ಅವರಿಂದ ಭರತನಾಟ್ಯ, ಶಿವಕುಮಾರ್ ಆಚಾರ್ಯ ಹೊಳೆನರಸೀಪುರ ಇವರಿಂದ ಭಕ್ತಿಪ್ರಧಾನ ಶ್ರೀರಾಮಾಂಜನೇಯ ಯುದ್ಧ ಹರಿಕಥಾ ಕಥಾಮಂಜರಿ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಹಾಮಂಗಳಾರತಿ, ಹೆಸರು ಬೇಳೆ ಕೋಸಂಬರಿ, ನೀರು ಮಜ್ಜಿಗೆ ಪಾನಕ ಹಾಗೂ ಅನ್ನಸಂತರ್ಪಣೆ ಮಾಡಲಾಯಿತು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ.
ನಿನ್ನಷ್ಟು ರಾಮ, ರಘುರಾಮ ರಘುರಾಮ ರಘುರಾಮ.